ನಂಗಂತೂ ನೋಡಂಗಾಗಿತ್ತು. ಹ್ಞೂ ಅಮ್ಮನ ಯಾಕೆ ಬರ್ಲಿಲ್ಲಲ್ಲಮ್ಮ, ಅಮ್ಮನ ಯಾಕೆ ಬರ್ಲಿಲ್ಲಲ್ಲಮ್ಮ ಅಂತ ನಾನು ಆಗ್ಲೆಲ್ಲ ಕೇಳ್ತಿದ್ದೆ. ಅದೃಷ್ಟಮ್ಮನ ಏ ಅವ್ರ ಅಂಗಡಿ ವ್ಯಾಪಾರ ಅದು ಇದು ಬೋಟು ಬುದ್ಕಿರುತ್ತೆ, ಬರಲ್ವಂತೆ ಕಾಣತ್ತೆ ಎಂಬುದು. ಹ್ಞೂ ನಾನು ದಿನ ಕೇಳ್ತಿದ್ದೆ, ಬರಲಿಲ್ಲ ಏನಿಲ್ಲ. ಮದುವೆ ಆದಾಗಿಂದನೂ ಈ ಮನೆಗೆ ಬಂದಾಗಿಂದಲೂ ಅಳಿಯಂದ್ರೂ ಬಂದಿಲ್ಲ, ಬರ ಕೇಳಮ್ಮ ಬರ ಕೇಳಮ್ಮ ಅಂತಿದ್ದೆ. ಹೇಳೋದು ಪಾಪ ಅವತ್ತಿಗೆ ನನಗೇನೋ ದಿನ ಹೇಳೋದು, ಹ್ಞೂ ಬಾ ಅತ್ತೆ ಬೇರೆ ನೋಡ್ಬೇಕಂತೆ, ನೀವು ನಮ್ಮ ಮನೆಗೆ ಬಂದಿಲ್ಲ ಬಾ ಬಾ ಅಂತೇಳಿ ಹೇಳೋದು. ಹ್ಞೂ ಪಾಪ ಈ ಅಪ್ಪನೂ ಹೋಗನ್ ನಡಿ ಎಂಬುದು. ಹ್ಞೂ ನಾನೇ ಬೇಡಪ್ಪ ಅಂತ ಅಂಗಡಿ ಬಾಕ್ಲಾಕೊಂಡೇನು, ಹೊಸ್ದಾಗಿ ಅಂಗಡಿ ಬೇರೆ ಇಕ್ಕಿದ್ವಲ್ಲ, ಅದಕ್ಕೆ ಅಂಗಡಿ ಬಾಕ್ಲಾಕೊಂಡೇನೋ ಅಂತ ಸುಮ್ಮನೆ ಆಗ್ತಿದ್ದೆ. ಇವತ್ತು ಅದಕ್ಕೆ ಏಮು ಇರ್ತೀನಿ ಅಂದ್ಲು, ಏಮನ್ ಬಿಟ್ಟು ಬಂದಿದ್ದೀನಿ. ಕಂಟೆಣ ಸೊಸೆ ಅವಳು ಒಳ್ಳೆಳಲ್ವೇ, ಏನಂತ ಇದಿಲ್ಲ. ಏ ದೇವ್ರಂತ ಮನಸ್ತಿ ಕಣಕ್ಕ. ಇವತ್ತು ನಾನು ಬಾಕ್ಲು ಹಾಕೊಂಡಿಲ್ಲ, ಬಾಕ್ಲು ಹಾಕ್ಯಂಡು ಬಂದಿಲ್ಲ, ಅವಳನ್ನ ಬಿಟ್ಟು ಬಂದಿದ್ದೀನಿ ವ್ಯಾಪಾರ ಮಾಡೋಕೆ. ಇವತ್ತೊಂದಿನ ಅಂಗಡಿ ನೋಡ್ಕ ನೀನು ಅಂತೇಳಿ ಊರಿಗೆ ಹೋಗ್ತೀವಿ ಅಂತ ಹೇಳಿ ಬಂದಿದ್ದೀನಿ. ನೋಡ್ಕೊಂತಾಳೆ, ಅದ್ರಾಗ ಏನಿಲ್ಲ. ಹ್ಞೂ ಪಾಪ ಒಳ್ಳೆಯವಳು. ಹ್ಞೂ ನಾನು ಬಾಕ್ಲು ಹಾಕಲ್ಲ, ಅದಕ್ಕಾಗಿ ಅವಳನ್ನ ಬಿಟ್ಟು ಬಂದಿದ್ದೀನಿ. ಹ್ಞೂ ಚೆನ್ನಾಗಿದ್ದೀನಪ್ಪ ನೀನು? ವಾಸೆ ಕಾಲು ನೋವು ಮೊಣ್ಕಾಲು ನೋವು ಅಂತಿದ್ದೆ.
ಏ ಹಿಂಗೆ ಕಣಮ್ಮ, ನೋವಿದ್ದಾವೇನಿ. ಹ್ಞೂ ಏನು ಮಾಡೋದು? ಹ್ಞೂ ಯಾತನ ಪಾಪ ಮಟನ್ ಯಾತನ ತಗೊಂಬರಪ್ಪ, ಎರಡು ದಿನ ಇದ್ದು ಹೋಗ್ತಾರೆ. ಅಯ್ಯೋ ಎರಡು ದಿನ ಎಲ್ಲಿರೋಕ್ಕಾಗತ್ತೆ ಕಣ್ಮಮ್ಮ, ನಾವು ಅಂಗಡಿ ಪಂಗಡಿ ವ್ಯಾಪಾರ ಮಾಡೋರು ಎರಡು ದಿನ ಇರೋಕ್ಕಾಗಲ್ಲ ಪಾಪ. ಅಲ್ಲಿ ಕಂಡರ್ ಕೈಗೆ ಬಿಟ್ಟು ಬಂದು ಎರಡು ದಿನ ಎಲ್ಲಿರೋಣ, ಬೈಗಾಗತ್ಕು ಹೋಗ್ತೀವಿ. ಹಾಂ ಬೈಗಾಗತ್ತಕ್ಕ ಇದ್ದು ಒಂದು ಕ್ಷಣನ ಬೈಗಾಗತ್ತಕ್ಕ ಹೋಗಿ ಬೈಗ ಒಟ್ನಲ್ಲಿ ಆರು ಗಂಟೆ ಐದುವರೆ ಆರು ಗಂಟೆ ಹೊತ್ತಿಗೆ ಹೋದರೆ ಐದುವರೆ ಆರು ಗಂಟೆ ಮೇಲೆ ವ್ಯಾಪಾರ ಚೆನ್ನಾಗಾಗುತ್ತೆ. ಹ್ಞೂ ಯಾಕಂದರೆ ಬೈನೊತ್ನಾಗ ಒಂದು ಸ್ವಲ್ಪ ವ್ಯಾಪಾರ ಆಗುತ್ತೆ, ಅದಕ್ಕಾಗಿ.
ಏ ಇರ್ಮ ಮತ್ತ. ಹ್ಞೂ ಏನು ಒಂದು ಎರಡು ದಿನ ಇದ್ದು ಹೋಗು, ನೀನು ಮದುವೆ ಆದಾಗಿಂದ ಯಾವಾಗಲೂ ಬಂದಿಲ್ಲ ಏನಿಲ್ಲ. ಹ್ಞೂ ಒಂದು ಎರಡು ದಿನ ಇರು.
ಹ್ಞೂ ನೀವು ಬಂದಿರೋದೇ ನಮಗೇನೋ ಭಾಳ ಖುಷಿಯಪ್ಪ. ಹ್ಞೂ ಇಕ್ಕಿದಂಗೆ ಬಂದ್ರಿ, ಫೋನು ಮಾಡಲಿಲ್ಲ ಏನಿಲ್ಲ. ಹಾಂ ಹೋಗಪ್ಪ ಮಟನ್ ತಂಬ, ಹ್ಞೂ ಸಾರು ಮಾಡ್ತೀನಿ, ಇದ್ದು ಎರಡು ದಿನ ಹೋಗ್ತಾರೆ. ಹ್ಞೂ ಇರ್ರಿ, ಒಂದು ಎರಡು ದಿನ ಇದ್ದು ಹೋಗಿರಿ ಅಂತೆ. ಏನು ಯಾವಾಗಲೂ ಕೆಲಸ ಇದ್ದಿದ್ದೇನೆ. ಏ ವ್ಯಾಪಾರದ್ದು ಹಂಗಲ್ಲ ಕಣದ್ಕೆ. ಹ್ಞೂ ಇರ್ತಿದ್ದೆ ನಾನೇನು ಇರೋಕ್ಕೇನಲ್ಲ, ಇರೋ ಅಂಥ ಸಂದರ್ಭ ಬಂದಾಗ ಇರ್ತೀನಿ ಬಿಡಿ. ಹ್ಞೂ ಇವಾಗ ಸದ್ಯಕ್ಕೆ ಯಾಕಂದರೆ ಕೆಲಸ ಐತಿ. ಹ್ಞೂ ಅಲ್ಲಿ ನಾವು ಊಟನು ಅದು ಇದು ತರಬೇಕು, ಮಾಡಬೇಕು, ಏನೋ ಒಂದು ಮಾಡಬೇಕಲ್ಲ. ಹ್ಞೂ ಊಟ ಹೊಲನೂ ಹೆಸ್ರಿಗಾಗೈತೆ. ಅದಕ್ಕೆ ನಾನು ಬೋರನ್ನು ನೀರು ಬರ್ತಾವಲ್ಲ, ಅದಕ್ಕೆ ಬೀಳಿರೋದಕ್ಕೆಲ್ಲ ಅಡಿಕೆ ಗಿಡ ಇಕ್ಕನ ಏನಾನ ಮಾಡೋಣ ಅಂತ. ನೀವು ಯಾಕೆ ಮಾಡಿದ್ದೀರ ಅದಕ್ಕೆ? ನೀವೆಲ್ಲದ್ರಾಗೂ ಚೆನ್ನಾಗಿ ಮಾಡ್ಕೊಂತೀರಲ್ಲ, ಅದಕ್ಕೆ ನಾವು ಅದನ್ನೆಲ್ಲ ಹೇಳೆಲ್ಲ ತಿಳ್ಕೊಂಡು ಹೋಗೋಣ ಅಂತ. ಹ್ಞೂ ಹೂವಿನ ಗಿಡ ಎಲ್ಲ ನಾವು ಹಾಕೋಣ ಅಂತ ಕಣದಕ್ಕೆ. ಹಾಕ್ರಮ್ಮ ಹಾಕ್ರಿ, ಒಂದಲ್ಲ ಒಂದು ಆಗುತ್ತೆ. ಹ್ಞೂ ಇವಾಗ ಹಸ್ರುಗಾಯಿ ಹಾಕಿ ನಿಮ್ಮ ಅಣ್ಣ, ಹ್ಞೂ ಹಸ್ರುಗಾಯಿ ಬಿಡಿಸ್ತೀವಿ, ಟಮಾಟೆ ಹಣ್ಣು ಹಸ್ರುಗಾಯಿ ಇಂಥವೆಲ್ಲ ಮಾರ್ಕೆಟ್ಗೆ ಹಾಕಂಗೆ ಮಾಡಿದಾನೆ. ಹೂವು ದಿನ ಹೂವನೂ ಇರ್ತವೆ, ಎಲ್ಲ ಐತಪ್ಪ. ಹ್ಞೂ ಬುತ್ಕೆನ್ ಮಸ್ತಾಗೈತೆ ಮಾಡಿರೋ. ಅದಕ್ಕೆ ಮತ್ತು ಇವರಿಬ್ರು ಗಂಡ ಹೆಂಡ್ತಿ ಎಲ್ಲೂ ಹೋಗ್ದಂಗೆ ಒಲಿರೋದಕ್ಕೆ ನೀರಿರೋದಕ್ಕೆ ಮಾಡ್ಕೊಂಡು ಇದಾರೆ ಒಬ್ರ ಕೈ ಕೆಳಗೆ ಕೆಲಸ ಮಾಡೋದ್ಕಿನ್ನ ಇದೆ ವಾಸಿ ಹೇಳು.
ಏ ಹೊಲ್ದಾಗ ಸಾಕು, ತಿಂಗಳಿಗೆ ನಾವೇ ಇಲ್ಲೇ ಐವತ್ತು ಅರವತ್ತು ಸಾವಿರ ದುಡ್ಡು ನೋಡ್ತೀವಿ. ಹ್ಞೂ ಒಟ್ನಲ್ಲಿ ಮಾಡಿದ್ರೆ ಐತೆ. ಹ್ಞೂ ಕಷ್ಟಪಟ್ಟು ಮಾಡಬೇಕು. ಕಷ್ಟಪಟ್ಟು ಮಾಡಿದರೆ ಒಟ್ಟಿನಲ್ಲಿ ಯಾವ ಇದಕ್ಕೆ ಯಾವಾಗ ಎಂಥ ಬೆಳೆ ಹಾಕಿದ್ರೆ ಚೆನ್ನಾಗೆ, ಯಾವಾಗ ಹಾಕ್ಬೇಕು ಏನು ಎಲ್ಲ ಕರೆಕ್ಟಾಗಿ ತಿಳ್ಕೊಂಡು ಒಟ್ನಲ್ಲಿ ನಿಗಾ ವಹಿಸಿ ಮಾಡಬೇಕು. ನಿಗಾ ವಹಿಸಿ ಮಾಡಿದರೆ ಎಲ್ಲ ಒಳ್ಳೇದಾಗುತ್ತೆ. ಹ್ಞೂ ನಾವು ತಿಂಗ್ಳಿಗೆ ಐವತ್ತು ಅರವತ್ತು ಸಾವಿರ ಇಲ್ಲೇ ದುಡಿತೀವಿ. ಹ್ಞೂ ಇಬ್ಬರು ಸೇರಿ ಸಾಕತ್ಲಾಗೆ ಅದೇ ಮಸ್ತಾಗುತ್ತೆ. ಒಬ್ರ ಕೈ ಕೆಳಗೆ ಕೆಲಸ ಮಾಡೋದ್ಕಿನ್ನ ಇವಳು ಅದಕ್ಕೆ ಬ ಒಪ್ಪೋದೇ ಇಲ್ಲ. ನಮ್ಮ ಅದೃಷ್ಟ. ಹ್ಞೂ ಬೇರೆ ಕೈ ಕೆಳಗೆ ಹೋಗಿ ನೀನೇನು ಕೆಲಸ ಮಾಡೋ ಅಂಥದ್ದು, ಹೊಲ ಐತೆ ನೀರಿದೆ ಇಲ್ಲೇ ಮಾಡು. ಹ್ಞೂ ಮೈ ಬಗ್ಸಿ ದುಡಿದ್ರೆ ಆರೋಗ್ಯನೂ ಚೆನ್ನಾಗಿರುತ್ತೆ. ಹೊಲ್ತಕ್ಕೆ ಹೋಗ್ತಾ ಬರ್ತಾ ಇದ್ದರೆ ಆರೋಗ್ಯ ಎಲ್ಲ ಚೆನ್ನಾಗಿರುತ್ತೆ. ಒಳ್ಳೆ ಗಾಳಿ ವಾತಾವರಣ ಎಲ್ಲ ಸಿಗುತ್ತೆ. ಹೋಗಿ ಫ್ಯಾಕ್ಟ್ರಿಗೊಳಗೆ ಹೋಗಿ ಒಟ್ಟುನು ಮಾಡಿ ಓಟು ಅಂಥದ್ದು ಇಂಥದ್ದು ಒಟ್ಟು ವಾಸನೆ ಕುಡ್ಕೊಂಡು ಒಟ್ಟು ಆರೋಗ್ಯಗಳು ಹಾಳು ಮಾಡ್ಕೊಂಬತ್ಕಿನ್ನ ಉಣ್ದಂಗೆ ತಿಂದಂಗೆ ಓಡೋಗೋದು ಅದೆಲ್ಲ ಏನು ಬೇಕು? ಹ್ಞೂ ಎಲ್ಲೋ ಹೋಗಿ ನೆಮ್ಮದಿಗೆ ಜೀವನ ಮಾಡೋದು ನೋಡಬೇಕು ಅಂತೇಳಿ ಬೈದ್ಲು. ಅದಕ್ಕೆ ಆವತ್ತಿಂದ ನಾನು ರೈತ ಆಗಬೇಕು ಅಂತ ಅವತ್ತೇ ಡಿಸೈಡ್ ಮಾಡಿದೆ. ಹ್ಞೂ ಏನು ಓದೋದು ಬೇಡ, ಓದಿ ಓದಿದ್ರೂ ಈಗ ಜ್ಞಾನ ತಿಳ್ಕೊಂಬಕ್ಕೆ ಓದಿದ್ದೀವಿ. ಹ್ಞೂ ಓದಿರೋದೇನು ಲಾಸ್ ಇಲ್ಲ, ಇವತ್ತು ವಿದ್ಯೆ ಅಂಬದು ಐತೆ ನಮಗೆ. ಹ್ಞೂ ಇವಾಗ ಯಾವತ್ತೇ ಆಗಲಿ ಈಗ ನಾವೊಂದು ಎಲ್ಲಾದರೂ ಹೋಗಿ ಮಾರ್ಕೆಟ್ಗೆ ಹಾಕ್ಯಂಡು ಹೋದಾಗ ಅದನ್ನ ಎಣಿಸ್ಕೊಂಬರಕ್ಕಾದ್ರೂ ವಿದ್ಯೆ ಅಂಬದು ಇರಲೇಬೇಕಲ್ಲ. ಎಲ್ಲದ್ರಾಗೂ ಅಷ್ಟೇ ವಿದ್ಯೆ ಅಂಬದು ಇರಲೇಬೇಕು. ಹ್ಞೂ ಓದಿದ್ಕು ಏನು ಲಾಸ್ ಆಗಲ್ಲ ಇವತ್ತು. ಅಯ್ಯೋ ಓದ್ದ ಇಂಥ ಕೆಲಸ ಮಾಡ್ದ ಅಂತಾರೆ ಊರಾಗೆಲ್ಲನ. ಆದ್ರೆ ನನಗೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ.
ಹ್ಞೂ ದೀಪಮ್ಮವ್ರು ಬಂದಾರೆ. ಯಾವಾಗ ಬಂದ್ರಿ ದೀಪು? ಇನ್ನ ಬಂದ್ವಿ ಕಣಕ್ಕ. ಚೆನ್ನಾಗಿದ್ಯಾ ಜಾನಕಿ? ನೀನು ಚೆನ್ನಾಗಿದ್ಯಾ? ಹ್ಞೂ ಚೆನ್ನಾಗಿದ್ದೀನಿ ದೀಪಕ್ಕ, ಚೆನ್ನಾಗಿದ್ದೀನಿ. ನೀನು ಹೆಂಗ ಚೆನ್ನಾಗಿದ್ಯಾ ಹೇಳು. ಹ್ಞೂ ಅಣ್ಣ ಚೆನ್ನಾಗಿದ್ದೀರಿ?
ಹ್ಞೂ ಚೆನ್ನಾಗಿದ್ದೀವಮ್ಮ.
ನಾವು ಮದುವೆ ಆದಾಗಿಂದಲೂ ಕರೀತಿದ್ವಿ ಋತು ಅಕ್ಕ. ಹ್ಞೂ ಇವಾಗ ಬಂದವ್ರೆ. ಹ್ಞೂ ಗಂಡ ಹೆಂಡ್ತಿ ಇಬ್ರು ಅದಕ್ಕೆ ಹೋಗ್ತೀವಿ ಅಂತಾರೆ ಅದಕ್ಕೆ ಇರ್ರಿ ಅಂತ ನಾನು. ಹ್ಞೂ ನೀವೇನು ಮಾಡ್ತೀರ ಗೊತ್ತಿಲ್ಲ, ಇವತ್ತು ಇದ್ದು ಹೋಗ್ಬೇಕಂತ ನಾನು.
ಇರ್ರಿ, ಏನು ಯಾವತ್ತು ಬಂದಿಲ್ಲ ಮದುವೆ ಆದಾಗಿಂದಲೂ, ಇವಾಗಲೇ ಬಂದಿರೋದು. ಅವರಾಗೆಲ್ಲ ಹಂಗೆ ಅಂತಿದ್ರು, ಹ್ಞೂ ದೀಪು ಬಂದೈತೆ ಅಂತ ಚೆನ್ನಾಗೈತೆ ಅಂತ ಚೆನ್ನಾಗೈತೆ, ಮದುವೆ ಆದ್ಮೇಲೆ ಚೆನ್ನಾಗೈತೆ ಅಂತಿದ್ರು. ಹ್ಞೂ ಚೆನ್ನಾಗೈತಿ ಅತ್ತ ಹೆಂಗಾನ.
ನಮ್ಮ ಸಂತೋಷ ಆಗುತ್ತೆ ನೋಡಿರಿ. ಹಾಂ ಅದೆಲ್ಲ ಬಾಗೆ ರೀತಿ ನಮ್ಮ ಹೊಲದ್ದೆಲ್ಲನ. ಹ್ಞೂ ಎಲ್ಲ ನಮ್ಮ ಲಸ್ಮಕ್ಕ ಇರ್ಬೇಕಾದ್ರೆ ಆತೇನು ತಲೆ ಕೆಡ್ಸ್ಕೊಂಬಂಗಿಲ್ಲ ಅಲ್ಲಿ.
ಏ ನಾವೇನು ಯಾತ ತಲೆ ಕೆಡ್ಸ್ಕೊಂಬಲ್ಲ ಪಾಪ, ನಾವು ಅಕ್ಕನೇನೆ ಮುಂದೆ ಬಿದ್ದು ಎಲ್ಲ ಮಾಡಿಸಿ ಎಷ್ಟು ಇದು ಮಾಡಿಕೊಡುತ್ತೆ ನಮಗೆ. ಏ ನಮಗೇನೇನು ಇದಿಲ್ಲಪ್ಪ. ಹ್ಞೂ ಚಿಂತೆ ಇಲ್ಲ, ಅವ್ರು ಇರ್ಬೇಕಾದ್ರೆ ಚಿಂತೆ ಇಲ್ಲ ಕಣಪ್ಪ. ಹ್ಞೂ ಅದಕ್ಕೆ ಹೊಲ್ದಾಗೆ ನಾನು ಏನಾನ ಮಾಡೋಣ ನಿಮ್ಮ ಹಂಗೆ ಅಂತ ಮಾಡು. ಹೊಲ ಐತೆ. ಹ್ಞೂ ಅಂಗಡಿನೂ ಮಾಡ್ಕೊಂಡು ಹೊಲನೂ ಮಾಡ್ಕೊಂಡು ಅದು ಅದು ನೋಡ್ಕೊಂಡು ಕೂಲಿಯರು ಹೋಗ್ತಾರೆ. ಕೂಲಿಯರ್ನ ಕಳಿಸ್ಕೊಂಡು ಕೂಲಿ ಅದು ಕೊಟ್ಕೊಂಡು ನೋಡ್ಕೊಬೋದು, ಮಾಡ್ಬೋದು, ಮಾಡು. ಹ್ಞೂ ನಾವು ನೋಡು ಐವತ್ತು ಅರವತ್ತು ಸಾವಿರ ಒಂದೊಂದು ತಡಿ ಚೆನ್ನಾಗೆಲ್ಲ ಒಳ್ಳೆ ಸೀಸನ್ ರೇಟ್ ಸಿಕ್ಕಿದ್ರೆ ಎಲ್ಲ ಒಂದು ಲಕ್ಷ ತಿಂಗ್ಳಿಗೆ ಒಂದು ಎಪ್ಪತ್ತೆಂಬತ್ತು ಸಾವಿರ ದುಡ್ಡು ಅದ್ರಾಗೆ ನೋಡ್ತೀವಿ. ಹ್ಞೂ ಎಪ್ಪತ್ತೊಂಬತ್ತು ಸಾವಿರದ ಮೇಲೆ ದುಡ್ಡು ನೋಡ್ತೀವಿ, ಚೆನ್ನಾಗೆ ಒಳ್ಳೆ ಲಾಭ ಐತೆ. ಹ್ಞೂ ಹಂಗೆ ಮಾಡಬೇಕು ಅಂತ ಇದ್ದೀವಿ ಅದಕ್ಕೆ. ಹ್ಞೂ ನಾವು ನಿಮ್ಮಂಗೆನೆ ನೀವು ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಿ ಹೇಳು.
ಅದಕ್ಕೂ ತಲೆ ಇರ್ಬೇಕಣಮ್ಮ. ಹ್ಞೂ ಈಗ ಓದಿ ಹಿಂಗೆ ಹೊಲ್ದಾಗ ಕೆಲಸ ಮಾಡ್ತಾನೆ ಅಂತಂದರೆ ಅದಕ್ಕೂ ತಲೆ ಇರಬೇಕು. ತಲೆ ಇದ್ರೇ ಹೊಲ್ದಾಗ ಕೆಲಸ ಮಾಡೋಕ್ಕೂ ಯಾವುದಕ್ಕೆ ಆಗಲಿ. ಹ್ಞೂ ರೈತರಾಗಬೇಕು ಅಂದ್ರೂ ಓದಬೇಕು. ಅದು ಟೈಮಿಗೆ ಸರಿಯಾಗಿ ಯಾವ ಟೈಮಿಗೆ ಸರಿಯಾಗಿ ಯಾವ ಬೆಳೆ ಹಾಕಬೇಕು, ಏನು ಎತ್ತ, ಬೆಳೆ ತಗೊಂಡೋಗಿ ಬೆಲೆ ಸಿಕ್ಕಿರೋದನ್ನ ಎಣಿಸ್ಕೊಂಬಕಾದ್ರೂ ದುಡ್ಡು ಬರಬೇಕು. ಏಟು ಏಟಾದರೆ ಏಟು ಎಲ್ಲನ ಎಲ್ಲ ಅಕ್ಷರ ಜ್ಞಾನ ತಿಳ್ಕೊಂಡಿದ್ರೆ ಕಣಮ್ಮ ಯಾವುದೇ ಆಗಲಿ ಮಾಡೋಕ್ಕೆ ಬರೋದು. ಹ್ಞೂ ಓದಾ ವೇಸ್ಟ್ ಅಂತಾರೆ, ಯಾತಕ್ಕೆ ವೇಸ್ಟ್ ಆಗುತ್ತೆ? ಹ್ಞೂ ನಾನು ಚೆನ್ನಾಗೇ ಇದ್ದೀನಿ.
ಮಣಿ ದೀಪಮ್ಮ, ಊರಾಗ ಎಲ್ಲರೂ ಹಂಗೆ ಅಂತ ನಮ್ಮ ಗುಂಡಪ್ಪನ. ಆದ್ರೆ ನಮ್ಮ ಮನ್ಯಾಗ ನಮ್ಗೆ ಹೆಮ್ಮೆ. ಹ್ಞೂ ಐವತ್ತರವತ್ತು ಸಾವಿರ ಸಾಕು. ಹ್ಞೂ ಗಂಡ ಹೆಂಡ್ತಿ ಇಬ್ಬರು ಎಲ್ಲರೂ ಮಾಡ್ತೀವಿ ಹೋಸರು ಸಾಕು. ಐವತ್ತರವತ್ತು ಸಾವಿರ ದುಡ್ಕೊಂಡು ಆಟದ ದುಡ್ಡು ಬರುತ್ತೆ ಒಂದಿಟ್ಟು ಮಾಡ್ಕೊಂಡು ಐದು ಇವತ್ತು ನೆಮ್ಮದಿ. ಯಾಕೆ ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ ನಾವೇ ನಿಪ್ಪಟ್ಟು. ಹ್ಞೂ ಯಾರೇನು ನಮ್ದೇಳಿ ನನ್ನ ಮಗ ಇವತ್ತು ಐವತ್ತಾರು ಸಾವಿರ ಇಲ್ಲೇ ದುಡಿತಾನೆ ಕಣೋ, ಹೊಲ ಮಾಡ್ಕೊಂಡೇನೆ ಹೊಲ ಮಾಡ್ತಾನೆ ಅಂತೇಳಿ ನಾನು ಹಿಂಗೆ ಹೇಳ್ತೀನಿ. ಹ್ಞೂ ಏನು ಓದ್ದ ನಿನ್ನ ಮಗ ಯಾಕಪ್ಪ ಇಲ್ಲೇ ಹೊಲ್ದಾಗ ಕೆಲಸ ಮಾಡ್ತಾನೆ, ಏನು ಹಣೆ ಬರ ಅಂತಾರೆ. ಓದಿರಿ. ಹ್ಞೂ ಏನು ಮಾಡಬಾರ್ದು ಅಂಬೋದು ಏನೇನು ಐತಿ ಹೊಲ್ದಾಗೆ. ಹ್ಞೂ ಹೊಲ್ದಾಗೆ ಓದಿರೋ ಮಾಡಬೇಕು, ಓದಲಿಲ್ಲ ಅಂದ್ರೆ ಮಾಡಬೇಕು. ಒಟ್ಟಿನಲ್ಲಿ ಎಲ್ಲ ಜ್ಞಾನ ತಿಳ್ಕೊಂಡು ಎಲ್ಲ ಮಾಡಿದರೆ ಎಲ್ಲ ಒಳ್ಳೇದಾಗೆ ಆಗುತ್ತೆ.
ಏ ಬಿಡು ಬಸಣ್ಣ ಮತ್ತೆ ಯಾರೇನ ಅಂದ್ಕಂಬ್ಲಿ. ಹ್ಞೂ ಸಾಕು, ಇವರಿಬ್ರು ನೆಮ್ಮದಿಯಾಗಿಲ್ಲ ಮನೆ ತಾಗ ಇಟ್ಕೊಂಡು ಚೆನ್ನಾಗಿ ದುಡಿತಾ ಇದ್ದಾರಲ್ಲ, ಅಷ್ಟೇ ಸಾಕು ಬಿಡು. ಹ್ಞೂ ಇವತ್ತು ಹೊಲ ಮಾಡಿ ಯಾರು ಉದ್ಧಾರ ಆಗ್ಯಾರ ಅಂತಾರೆ, ಇವತ್ತು ಉದ್ಧಾರ ಆಗಿಲ್ಲ ಅದೃಷ್ಟನೂ ಗುಂಡಪ್ಪ. ಹ್ಞೂ ಎಷ್ಟು ಚೆನ್ನಾಗಿ ಮಾಡ್ತಾರೆ ಹೊಲನ ಎಲ್ಲನ. ಇವಾಗ ನೋಡು, ಹಸ್ರುಗಾಯಿ ಎಲ್ಲ, ಟೊಮಾಟೊ ಎಲ್ಲ, ಹೂವು ಎಲ್ಲ ಹಾಕ್ಯಾರೆ, ಚೆನ್ನಾಗಿ ಒಳ್ಳೆ ಬೆಳೆ ಬರುತ್ತೆ. ಹ್ಞೂ ಚೆನ್ನಾಗಿ ಎಲ್ಲನ ಮಾಡ್ಕೊಂಡು ಇದ್ದಾರೆ. ಹ್ಞೂ ಅದಾದ ಅವ್ರವ್ರ ಅದೃಷ್ಟ. ಹ್ಞೂ ಹೆಂಗೆ ಮಾಡ್ತಾರೆ ಎಂಬುದು. ಚೆನ್ನಾಗಿದ್ರೆ ಸಾಕು. ಹ್ಞೂ ನಮ್ಮ ಅದೃಷ್ಟ ಕೈನೂ ನಮ್ಮ ಗುಂಡಣ್ಣ ಯಾವಾಗ್ಲೂ ಚೆನ್ನಾಗಿರ್ಬೇಕು. ಹ್ಞೂ ಚೆನ್ನಾಗಿದ್ರೆ ನೋಡ್ಬೋದು. ಹ್ಞೂ ಯಾವಾಗಲೂ ಚೆನ್ನಾಗಿರ್ಬೇಕು ಅಂಬೋದೇ ನಮ್ಮ ಆಸೆ. ಏ ನಮ್ಮ ಅಣ್ಣ ಚೆನ್ನಾಗಿರ್ತಾನೆ ಬಿಡು, ಅವ್ನು ಯಾರಿಗೂ ಒಂದೇ ಒಂದಿಲ್ಲ ಏನಿಲ್ಲ ಒಂದು ಮಾತು. ನಮ್ಮಣ್ಣ ಇವತ್ತು ದೇವ್ರಂತ ಮನುಷ್ಯ ಅಂತ ಒಳ್ಳೇದಾಗೆ ಆಗುತ್ತೆ. ಹ್ಞೂ ನಮ್ಮಣ್ಣ ಎಂತ ನಮ್ತ ನನಗೆ ಗೊತ್ತೈತೆ, ನಮ್ಮಣ್ಣ ದೇವ್ರಂತ ಮನುಷ್ಯ. ಹ್ಞೂ ಅವ್ನು ಯಾರಿಗೂ ಮೋಸ ಮಾಡಿಲ್ಲ, ಅನ್ಯಾಯ ಮಾಡಿಲ್ಲ, ಒಳ್ಳೇದಾಗೆ ಆಗುತ್ತೆ. ಅದಕ್ಕೆ ಮತ್ತೆ ದೇವ್ರಂತ ತನ್ನ ಕೊಟ್ಟಿರೋದು. ಹ್ಞೂ ನಮ್ಮಂಥರಾಗಿದ್ರೆ ಯಾರಿಗಾನ ನಾವು ಬಿಡು ಒಂದಿಟ್ಟು ನಾವು ಯೋಟ ಇದು ಮಾಡಿದ್ವಿ ನಾವು. ಹ್ಞೂ ನಾವು ಒಳ್ಳೆಯವರಲ್ಲ ಅಂತಲೇ ನಾನು ಈಗಲೂ ಹೇಳೋದು. ನಮ್ಮ ಅಣ್ಣಯ್ಯ, ನಮ್ಮ ಗಗನಕ್ಕ, ನಮ್ಮ ಅಪ್ಪ ಎಲ್ಲರೂ ನಮಗೆ ತುಂಬ ಒಳ್ಳೆಯವರು. ನಾನು ನಮ್ಮಮ್ಮ ಏನೇನೆ ಹ್ಞೂ ಒಳ್ಳೆಯವರಾಗಿರಲಿಲ್ಲ. ಯಾಕೆ ಇವಾಗಲೇ ಹೇಳ್ತೀನಿ ಡೈರೆಕ್ಟಾಗಿ. ಹ್ಞೂ ಇವಾಗ ನಮಗೆ ಬುದ್ಧಿ ಬಂದೈತಿ, ಈ ಬುದ್ಧಿ ಮುಂದಾಗಲೇ ಇದ್ದಿದ್ರೆ ನಾವು ಎಷ್ಟು ಚೆನ್ನಾಗಿರ್ಬೋದಾಗಿತ್ತಲ್ಲ, ಎಲ್ಲನ ಇದೆಲ್ಲ ಇರ್ತಾನೆ ಇರಲಿಲ್ಲ ಟೆನ್ಷನ್ನು ಅಂತ ಈಗ ಅನಿಸುತ್ತೆ. ಹಂಗೆ ಮತ್ತೆ ಅನ್ಸೋದಲ್ಲ. ಆದಮೇಲೆ ನಾನು ಹಂಗೆ ನೋಡು, ಇದೇ ಬುದ್ಧಿ ಮುಂದಾಗಲೇ ಇದ್ದಿದ್ರೆ ಅಂತ ಚೆನ್ನಾಗಿ ಬದುಕು ಮಾಡ್ಕೊಂಡು ಉಂಡ್ಕೊಂಡು ಈಗಳಮ್ಮ ಅದೃಷ್ಟಮ್ಮ ಯಾರ ಮಗಳಾದ್ರೇನು ನಾನು ಮಾತ್ರನ ಎಂಥ ಚೆನ್ನಾಗಿ ನೋಡ್ಕೊಂಬತ್ ಕಣಮ್ಮ. ಯಾರು ಆತೈತ ಹೇಳ್ತಾರೆ ಕೇಳಲ್ಲ. ಹ್ಞೂ ನಿಮ್ಮ ಅತ್ತೆ ಹಂಗೆ ಮಾಡಿಲ್ಲ ಹಿಂಗೆ ಮಾಡಿಲ್ಲ ಅದೆಲ್ಲ ನಾನು ಬಂದಮೇಲೆ ಏನೂ ನೋಡಿಲ್ಲ, ಮತ್ತೆ ನನಗೆ ಒಳ್ಳೇದೇನೆ ಅಂತ ಹೇಳಿ ಹೇಳ್ತಾರೆ. ಹ್ಞೂ ದೀಪನು ಸಂತಪ್ಪಣ್ಣ ಇಬ್ಬರೂ ನಮ್ಮ ಮನೆಗೆ ಬಂದವ್ರೆ. ಒಂಥರ ಖುಷಿ. ಮದುವೆ ಆದಾಗಿಂದಲ್ಲ ಅಣ್ಣ ಏನು ಬಂದಿರಲಿಲ್ಲ ಏನಿಲ್ಲ. ಅದಕ್ಕೆ ಎಲ್ಲ ಬಗೆಹರಿಲಿ ಬರ್ತೀವಿ ಅಂತ ಹೇಳಿದರು. ಈಗ ಹೊಲದ್ದೆಲ್ಲ ಎಲ್ಲ ಹೆಸ್ರಿಗೆ ಆಯಿತು, ಎಲ್ಲ ಸರಿ ಆಯ್ತಲ್ಲ, ಅದಕ್ಕೆ ಬಂದಿದ್ದಾರೆ. ಹ್ಞೂ ಪಾಪ ಅಂಗಡಿ ಮಾಡಿದಾರಲ್ಲ ಹೋಗ್ಬೇಕು ಅಂತೇಳಿ ಪಾಪ ಇವಾಗ ಹೋಗ್ತೀವಿ ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಮಗೇನೋ ಭಾಳ ಖುಷಿ ಆಯ್ತು ಅವ್ರು ಬಂದಿದ್ದಕ್ಕೆ. ಹ್ಞೂ ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.